Hello, hi, ನಮಸ್ಕಾರ, welcome to food media. ನಾನು ಶರತ್ ಕುಮಾರ್. ಸ್ನೇಹಿತರೆ, ಇತ್ತೀಚಿನ ದಿನದಲ್ಲಿ ಇಮ್ಯುನಿಟಿ ಅನ್ನೋದು ತುಂಬ ಮಹತ್ವ ಪಡೆದಂಥ ಒಂದು ಅಂಶ ಆಗಿದೆ. ಪ್ರತಿಯೊಬ್ಬರಲ್ಲೂ ಇಮ್ಯುನಿಟಿ ಪವರ್ ಅನ್ನೋದು ತುಂಬ ಜಾಸ್ತಿ ಇರಬೇಕು. ಕಾರಣ ನಿಮಗೆಲ್ಲ ಗೊತ್ತಿದೆ, ಈಗ ಕೋವಿಡ್-19 ಕೊರೋನಾ ವೈರಸ್ ಇರೋದ್ರಿಂದ ಸ್ವಲ್ಪ ನಮ್ಮ ಇಮ್ಯುನಿಟಿ ಪವರ್ ಚೆನ್ನಾಗಿರಬೇಕು. ಇದಕ್ಕೋಸ್ಕರನೇ ಒಂದು 4-5 ತಿಂಗಳ ಹಿಂದೆಯೇ ಭಾರತ ಸರ್ಕಾರದ ಆಯುಷ್ ಸಚಿವಾಲಯ ಒಂದು ಇಮ್ಯುನಿಟಿ ಬೂಸ್ಟರ್ನ ಸಜೆಷನ್ ಮಾಡುತ್ತೆ. ಎಲ್ಲರೂ ಅದನ್ನ ಯೂಸ್ ಮಾಡಿ ಅಂತಾನೆ ಕೆಲವು ಮೆಡಿಸಿನ್ ಕಂಪನಿಗಳು ಈ ಮೆಡಿಷನ್ನ ತಯಾರು ಮಾಡಿದೆ. ನಾನು ನಿಮಗೆ ಮನೆಯಲ್ಲಿ ತುಂಬ ಈಸಿಯಾಗಿ ಕಡಿಮೆ ಖರ್ಚಲ್ಲಿ ಒಂದು ಇಮ್ಯುನಿಟಿ ಬೂಸ್ಟರ್ನ ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋ ತೋರಿಸ್ಕೊಡ್ತೀನಿ. ಅದೇ ರೀತಿ ಯಾವ ಮೆಡಿಸಿನ್ ನಾನು ಇವತ್ತು ಮಾಡಲಿಕ್ಕೆ ಹೊರಟಿರೋದಂತ ಸಹ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ನೀವು ಏನಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಪ್ರತಿಯೊಂದು ವೀಡಿಯೋ ಅಪ್ಡೇಟ್ಸ್ನ ನೀವು ನೋಟಿಫಿಕೇಷನ್ನ ಪಡಿಬಹುದು. ಸ್ನೇಹಿತರೆ, ನಾನು ಆವಾಗಲೇ ಹೇಳಿದಾಗೆ ಭಾರತ ಸರ್ಕಾರದ ಆಯುಷ್ ಸಚಿವಾಲಯ ಆಯುಷ್ ಕ್ವಾತ್ ಅನ್ನುವ ಒಂದು ಇಮ್ಯುನಿಟಿ ಬೂಸ್ಟರ್ನ ಸಜೆಷನ್ ಮಾಡಿದೆ. ಕೆಲವರಲ್ಲಿ ಇದನ್ನ ಯೂಸ್ ಮಾಡಿ ತಗೊಂಡಿರಲೂಬಹುದು. ಬಟ್ ನಾನಿವತ್ತು ನಿಮ್ಗೆ ಅದನ್ನು ಮಾಡೋದನ್ನ ತೋರಿಸ್ಕೊಡ್ತೀನಿ. ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಇದರ ಬಗ್ಗೆ ವೀಡಿಯೋ ಯೂಟ್ಯೂಬಲ್ಲಿ ಇಲ್ಲ, ಹಾಗಾಗಿ ಎಲ್ಲರಿಗೂ ಇದ್ರ ಬಗ್ಗೆ ಗೊತ್ತಿಲ್ಲ ಅಂದ್ಕೊಳ್ತೀನಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸಿಗೆಲ್ಲ ಇದನ್ನ ಶೇರ್ ಮಾಡಿ, ಆದಷ್ಟು ಜನಗಳು ತಲುಪಲಿ. ಮನೆಯಲ್ಲಿ ಒಂದು ಆಯುಷ್ ಕ್ವಾತ್ ಮಾಡಿಟ್ಕೊಂಡು ಈ ಮಹಾಮಾರಿಯಿಂದ ರಕ್ಷಣೆ ಪಡೆಯುವಂತಾಗಲಿ ಅನ್ನೋದೇ ನನ್ನ ಆಶಯ ಅಷ್ಟೇ. ನಾನು ನಿಮಗೆ ಇದರ ಪ್ರತಿಯೊಂದು ಪ್ರೊಸೀಜರ್ ಬಗ್ಗೆ ನಾನು ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ. ವಿಡಿಯೋ ನೋಡಿ ಆದಮೇಲೆ ನೀವು ಇದೇ ರೀತಿ ಮನೆಯಲ್ಲಿ ಮಾಡಿ ಇಟ್ಕೊಳ್ಳಿ, ತುಂಬ ಯೂಸ್ಫುಲ್ ಆಗ್ಬೋದು ಅಂದ್ಕೊಳ್ತೀನಿ. ಇದು ಚಿಕ್ಕ ಮಕ್ಕಳಿಂದ ದೊಡ್ಡ ತನಕ ಪ್ರತಿಯೊಬ್ಬರು ಪ್ರತಿದಿನವೂ ಯೂಸ್ ಮಾಡುವಂಥ ಒಂದು ಔಷಧಿ ಇದು. ಔಷಧಿ ಅನ್ನೋಕ್ಕಿಂತ ಅಮೃತ ಅಂತಲೇ ಹೇಳ್ಬೋದು. ಬನ್ನಿ ನಾವೀಗ ಮಾಡೋದು ಹೇಗೆ ಅನ್ನೋದನ್ನ ನೋಡೋಣ. ಈ ಆಯುಷ್ ಕ್ವಾತ್ ಮಾಡಲಿಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅನ್ನೋದನ್ನ ನೋಡ್ಕೊಳ್ಳೋಣ. ಮೊದಲನೇದಾಗಿ ತುಳಸಿ ಬೇಕು, ದಾಲ್ಚಿನ್ನಿ, ಶುಂಠಿ, ಕಾಳುಮೆಣಸು. ಈ 4 ಐಟಮ್ ಇದ್ದರೆ ಸಾಕು, ನಾವು ಮನೆಯಲ್ಲಿ ಆಯುಷ್ ಕ್ವಾತನ್ನು ನಾವು ತಯಾರಿಸಬಹುದು. ನಾವು ಮೊದಲಿಗೆ ಸ್ವಲ್ಪ ತುಳಸಿ ಎಲೆಗಳನ್ನು, ತುಳಸಿ ಕೊಡಿಗಳನ್ನು ತೆಗೆದು ಚೆನ್ನಾಗಿ ತೊಳೆದು ಅದನ್ನು ಬಿಸಿಲಲ್ಲಿ ಒಣ ಹಾಕಬೇಕು. ಸರಿಸುಮಾರು 3 ದಿನಗಳ ಕಾಲ ಬಿಸಿಲು ಬೇಕಾಗತ್ತೆ. ಅಂದರೆ ಅಷ್ಟು ಚೆನ್ನಾಗಿ ನಮಗೆ ಅದು ಡ್ರೈ ಆಗಬೇಕು. ಡ್ರೈ ಆದ ನಂತರ ನಾವು ಅದನ್ನು ಪೌಡ್ರ್ ಮಾಡಲಿಕ್ಕಿದೆ. ನೋಡಿ, ನಾನು ಈ ರೀತಿಯಾಗಿ ಕ್ಲೀನಾಗಿ ಒಣ ಹಾಕಿದ್ದೇನೆ. ಇದು ಆ್ಯಕ್ಚುಲಿ ನಾನು ಒಂದು ಟ್ರಿಪ್ಪಲ್ಲಿ ಹಾಕಿದೆ ಎಲೆ, ತುಳಸಿ ಕೊಡಿಗಳು. ಆ್ಯಕ್ಚುಲಿ ನನಗೆ ಇದು ಕ್ವಾಂಟಿಟಿ ನನಗೆ ಕಮ್ಮಿ ಆಯಿತು, ಅದಕ್ಕೋಸ್ಕರ ನಾನು ಇನ್ನೊಮ್ಮೆ ಪುನಃ ತುಳಸಿ ಕೊಡಿಗಳನ್ನು ಹಾಕಿ ತೆಗೆದು ತೊಳೆದು ಪುನಃ ನಾನು ಒಣಗಿಸಿದೆ. ಯಾಕಂದ್ರೆ ನಾವು ತುಳಸಿ ಕೊಡಿ ನಮಗೆ ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ಬಟ್ ಒಣಗಿದ ನಂತರ ಅದರ ಕ್ವಾಂಟಿಟಿ ತುಂಬ ಕಮ್ಮಿ ಆಗುತ್ತೆ. ಬಟ್ ನಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು, ಹಾಗಾಗಿ ನೀವು ಸ್ವಲ್ಪ ಜಾಸ್ತಿನೇ ಒಣ ಹಾಕಿ. ನೋಡಿ, ಈಗ ತುಳಸಿಯ ಕೊಡಿ ಚೆನ್ನಾಗಿ ಒಣಗಿದೆ, ಇದೀಗ ಫುಲ್ಲು ಡ್ರೈ ಆಗಿದೆ.
ಇದನ್ನೀಗ ನಾವು ಒಂದು ಮಿಕ್ಸಿ ಜಾರಿಗೆ ಹಾಕಿ ನಾವು ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು. ಮಿಕ್ಸಿ ಜಾರಿಗೆ ಹಾಕುವಾಗಲೂ ಹಾಗೆ ಜಾರಿಯಲ್ಲಿ ಯಾವುದೇ ರೀತಿ ನೀರಿನ ಅಂಶ ಇರಬಾರ್ದು. ಚೆನ್ನಾಗಿ ಅದನ್ನು ಕ್ಲೀನಾಗಿ ಒರೆಸಿಟ್ಟು ನೀವು ಅದ ನಂತರ ಅದಕ್ಕೆ ಹಾಕಿ ಪೌಡ್ರ್ ಮಾಡಿ. ತುಳಸಿಯಲ್ಲಿ ಆ್ಯಂಟಿ ಟ್ಯೂಮರ್, ಆ್ಯಂಟಿವೈರಲ್ ಮತ್ತು ರೋಗ ನಿರೋಧಕ ಶಕ್ತಿ, ಅದೇ ರೀತಿ ನಂಜು ನಿರೋಧಕ ಹಾಗೆ ಸೂಕ್ಷ್ಮ ಜೀವಿ ನಿರೋಧಕ ಸಹ ಆಗಿದೆ. ಇದು ಉಸಿರಾಟದ ಕಾರ್ಯವನ್ನು ಸುಧಾರಿಸುತ್ತದೆ. ಅದೇ ರೀತಿ anti oxidant, anti fungal, anti bacterial ವಿರುದ್ಧ ಕೆಲಸವನ್ನು ಮಾಡುತ್ತೆ. ತುಳಸಿ ಬಗ್ಗೆ ಹೆಚ್ಚು ಮಾಹಿತಿ ಬೇಕಾದರೆ ನಾನು ಆಲ್ರೆಡಿ ಒಂದು ತುಳಸಿಯ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ತುಳಸಿ ಕಷಾಯದ ಬಗ್ಗೆ. ಆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕಲ್ಲಿ ಹಾಕಿರ್ತೀನಿ. ಅದೇ ರೀತಿ ಐ ಬಟನಲ್ಲಿ ಸಹ ಕೊಟ್ಟಿರ್ತೀನಿ. ನೀವು ಅಲ್ಲಿ ತುಳಸಿಯ ಬಗ್ಗೆ ಹೆಚ್ಚಿನ ಮಾಹಿತಿನ ನೋಡ್ಬೋದು. ಈಗ ನೋಡಿ, ತುಳಸಿ ನಮಗೆ ಚೆನ್ನಾಗಿ ಪೌಡ್ರ್ ಆಗಿದೆ. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ನಾವು ಪೌಡ್ರ್ ಮಾಡ್ಕೋಬೇಕು. ಸೆಕೆಂಡ್ ಬಂದು ದಾಲ್ಚಿನ್ನಿ ಅಥವಾ ಚಕ್ಕೆ ಅಂತ ಸಹ ಕರೀತಾರೆ. ಈ ಚಕ್ಕೆಯನ್ನು ಸಹ ಹಾಗೆ ನಾವು ಸ್ವಲ್ಪ ಬಿಸಿಲಿಗೆ ಹಾಕಿ, ಸ್ವಲ್ಪ ನೀರಿನ ಅಂಶ ಏನೋ ಇದ್ದರೆ ಬಿಸಿಲಿಗೆ ಹಾಕಿ, ಇಲ್ಲ ನೀವು ಹಾಗೆ ಡೈರೆಕ್ಟಾಗಿ ನೀವು ಪೌಡ್ರ್ ಮಾಡ್ಬೋದು. ಪೌಡ್ರ್ ಮಾಡೋ ಮುಂಚೆ ಹಾಗೆ ತುಂಬ ಚಿಕ್ಕ ಚಿಕ್ಕದಾಗಿ ಇದನ್ನು ಪೀಸ್ ಮಾಡಿ ಮಿಕ್ಸಿ ಜಾರಿಗೆ ಹಾಕಿ ಪೌಡ್ರ್ ಮಾಡಿ, ಇಲ್ಲ ನಿಮಗೆ ಬ್ಲೇಡ್ ಕಟ್ಟಾಗೋ ಒಂದು ಸಾಧ್ಯತೆ ಇದೆ, ಮತ್ತು ಅಷ್ಟು ಚೆನ್ನಾಗಿ ಗ್ರೈಂಡ್ಸ್ ಆಗಲ್ಲ ಅದು. ನೋಡಿ, ಈ ರೀತಿಯಾಗಿ ಸಣ್ಣ ಸಣ್ಣ ಪೀಸ್ಗಳನ್ನ ಮಾಡ್ಕೊಳ್ಳಿ. ದಾಲ್ಚಿನ್ನಿ ಅಥವಾ ಚಕ್ಕೆಯಲ್ಲಿ ಏನೆಲ್ಲ ಔಷಧಿ ಅಂಶಗಳಿದೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಇದೊಂದು ರೀತಿಯ ಮಸಾಲೆ ಪದಾರ್ಥ. ಇದು ಮರದ ತೊಗಟೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ತುಂಬ ಹೇರಳವಾಗಿದೆ, ಆ್ಯಂಟಿಬಯೋಟಿಕ್ ಸಹ ಹೌದು. ಅದೇ ರೀತಿ ಉರಿಯೂತವನ್ನು ಇದು ಕಡಿಮೆ ಮಾಡುತ್ತೆ. ಹಾಗೆ ಸಾಮಾನ್ಯವಾಗಿರುವಂಥ ನೆಗಡಿ ಮತ್ತು ಸೋಂಕುಗಳನ್ನು ವಿರುದ್ಧ ಸಹ ಹೋರಾಡಲು ಇದು ನೆರವಾಗುತ್ತೆ. ಇದರಲ್ಲಿ ಅತಿ ಹೆಚ್ಚು ನಾರಿನಾಂಶ ಇದ್ದು ಇದರಲ್ಲಿ ಮ್ಯಾಂಗನೀಸ್, ಕ್ಯಾಲ್ಸಿಯಂ ಮತ್ತು ಕಬ್ಬಿಣದ ಅಂಶಗಳನ್ನು ಸಹ ಇದು ಒಳಗೊಂಡಿದೆ. ಇದು ರಕ್ತದಲ್ಲಿರುವ ಸಕ್ಕರೆ ಅಂಶವನ್ನು ನಿಯಂತ್ರಿಸುತ್ತದೆ. ಅದೇ ರೀತಿ ವೈರಾಣುಗಳ ವಿರುದ್ಧ ಹೋರಾಡಲು ನೆರವಾಗುತ್ತೆ. ದಾಲ್ಚಿನ್ನಿ ಸಹ ಹಾಗೆ ನೀವು ಸಾರಣಿಗೆಲ್ಲ ಹಾಕಿ ಸ್ವಲ್ಪ ಅದನ್ನು ಫಿಲ್ಟರ್ ಮಾಡ್ಕೊಳ್ಳಿ, ನಿಮಗೆ ಚೆನ್ನಾಗಿರೋ ಪೌಡರ್ ಸಿಗುತ್ತೆ. ಸ್ವಲ್ಪ ಏನಾದ್ರು ದೊಡ್ಡ ದೊಡ್ಡ ಕಾಳೇನಿದ್ರೆ ಅದನ್ನು ನೀವು ಸಾರಿಗೆ ಏನಕ್ಕಾದ್ರೂ ನೀವು ಯೂಸ್ ಮಾಡ್ಕೋಬೋದು. ಈಗ ಮೂರನೇದು ಶುಂಠಿ, ಒಣ ಶುಂಠಿ. ನೀವು ಹಸಿ ಶುಂಠಿ ತಗೋಬೇಡಿ. ಹಸಿ ಶುಂಠಿ ನೀವು ಒಣಗಿಸಿ ಮತ್ತು ಇದು ಮಾಡೋದು ಪೌಡರ್ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಅಂಗಡಿಲಿ ನಿಮಗೆ ಸಿಗುತ್ತೆ, ಒಣ ಶುಂಠಿ ಸಿಗುತ್ತೆ. ಆ ಒಣ ಶುಂಠಿನ ಸಹ ನೀವು ತಗೊಂಬಂದು ಅದನ್ನು ಒಂದು ವೇಳೆ ಸ್ವಲ್ಪ ಅದರಲ್ಲಿ ನೀರಿನ ಅಂಶ ಇದೆ ಅಂತಂದರೆ ನೀವು ಅದನ್ನು ಒಣಗಿಸಿ. ಆ್ಯಕ್ಚುಲಿ ಅದರಲ್ಲಿ ನೀರಿನ ಅಂಶ ಇರೋಲ್ಲ, ಯಾಕೆ ನಾನು ತಂದಿದ್ರಲ್ಲಿ ನೀರಿನ ಅಂಶ ಯಾವುದು ಹಸಿ ಅಂಶ ಇರಲಿಲ್ಲ, ಇದು ಚೆನ್ನಾಗಿ ಒಣಗಿತ್ತು. ನೀವು ಬೇಕಾದರೆ ಒಮ್ಮೆ ಅದನ್ನು ಬಿಸಿಲಲ್ಲಿ ಒಣಗಿಸಿ, ಆಗ ನಮಗೆ ಸ್ವಲ್ಪ ಆ ಗರಿ ಗರಿ ಸಿಗುತ್ತೆ, ನಮಗೆ ಅದು ಪೌಡ್ರ್ ಚೆನ್ನಾಗಾಗುತ್ತೆ. ನೋಡಿ, ನಿಮ್ಗೆ ಕಾಣ್ತಿರ್ಬೋದು, ನಾನು ಈ ರೀತಿ ಇದನ್ನು ಜಜ್ಜಿಬಿಟ್ಟು ನಂತರ ನಾನು ಮಿಕ್ಸಿಯಲ್ಲಿ ಹಾಕಿ ಪೌಡ್ರ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇದನ್ನು ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ಳಿ. ಪೌಡ್ರ್ ಆದ ನಂತರ ಇದರಲ್ಲಿ ನಿಮಗೆ ನಾರು ಸಿಗುತ್ತೆ. ಅದು ಆ ನಾರು ಅದಕ್ಕೋಸ್ಕರ ಇದನ್ನು ನಾವು ಒಂದು ಸಾರಣಿಗೆಲ್ಲ ಹಾಕಿ ಕ್ಲೀನಾಗಿ ಅದನ್ನು ಸಾರಿಸ್ಕೊಳ್ಳೋಣ, ಕ್ಲೀನಾಗಿ ಅದನ್ನು ಫಿಲ್ಟ್ರ್ ಮಾಡುವ. ಆಗ ನಿಮಗೆ ಚೆನ್ನಾಗಿರೋ ಪೌಡ್ರ್ ಮಾತ್ರ ಸಿಗುತ್ತೆ. ಆ ನಾರು ಏನಿದೆಯೋ ಅದೆಲ್ಲ ಮೇಲೆ ಉಳ್ಕೊಳ್ಳುತ್ತೆ. ನೋಡಿ, ಈಗ ಏನು ನಾರು ಎಲ್ಲ ಉಳ್ಕೊಂಡಿದೆಯೋ ಇದನ್ನು ನೀವು ಎಸಿಬೇಕಾಗಿಲ್ಲ. ಏನಾದ್ರು ಸಾರು ಏನೋ ಮಾಡ್ತೀರಾ ಅಂತಂದರೆ ಅದಕ್ಕಾಗಿ ನೀವು ಯೂಸ್ ಮಾಡ್ಕೊಳ್ಳಿ.
ಈಗ ಫೈನಲಿ ಬಂದು ನಮಗೆ ಕಾಳುಮೆಣಸು. ಈ ಕಾಳುಮೆಣಸು ಹಾಗೆ ನೀವು ಒಂದು ಸಲ ಬಿಸಿಲಲ್ಲಿ ಸ್ವಲ್ಪ ಒಣಗಿಸ್ಬಿಟ್ಟು ನೆಕ್ಸ್ಟ್ ಇದನ್ನ ಮಿಕ್ಸಿ ಹಾಕಿ ಚೆನ್ನಾಗಿ ಅದನ್ನ ಪೌಡ್ರ್ ಮಾಡ್ಕೊಳ್ಳಿ. ಇಷ್ಟು ನುಣ್ಣಗೆ ನಾನು ಪೌಡ್ರ್ ಮಾಡ್ಕೊಂಡಿದ್ದೇನೆ. ಈಗ ನೀವು ಹೀಗೆ ಪೌಡ್ರ್ ಮಾಡ್ಕೊಳ್ಳಿ. ಈಗ ನಮ್ಮದು ಪೌಡರ್ ರೆಡಿಯಾಗಿದೆ. ನಾವು ಇದನ್ನು ಮಿಕ್ಸ್ ಹೇಗೆ ಮಾಡೋದು ನಾನೀಗ ತೋರಿಸ್ತೀನಿ ನಿಮಗೆ. ನೀವು ಇಲ್ಲಿ ನೋಡ್ಬೋದು, ನಾನು 4 ಪೌಡರ್ಗಳನ್ನು 4 ಡಬ್ಬದಲ್ಲಿ ಹಾಕಿ ಇಟ್ಟಿದ್ದೀನಿ. ಇದನ್ನು ನಾವೀಗ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಗ್ರಾಮ್ಸ್ ಲೆಕ್ಕದಲ್ಲಿ ನಿಮ್ಗೆ ನಾನು ಹೇಳ್ತಾ ಇಲ್ಲ, ನಾನು ಜಸ್ಟ್ ನಿಮಗೆ ಸ್ಪೂನ್ ವೈಸಲ್ಲಿ ಹೇಳ್ತಿದ್ದೀನಿ. ನೋಡಿ, ನಾನು ಇಷ್ಟು ದೊಡ್ಡ ಸ್ಪೂನ್ ತಗೊಂಡಿದ್ದೇನೆ. ಈ ಸ್ಪೂನಲ್ಲಿ ಒಂದು ಬೌಲಿಗೆ 4 ಚಮಚ ತುಳಸಿಯ ಪೌಡ್ರನ್ನ ಹಾಕಿ, ಇದಕ್ಕೆ 2 ಚಮಚದಷ್ಟು ದಾಲ್ಚಿನ್ನಿ ಪೌಡ್ರ್ ಹಾಕಿ ಅಥವಾ ಚಕ್ಕೆ ಪೌಡ್ರು, 2 ಚಮಚ ಶುಂಠಿಯ ಪೌಡ್ರ್ ಹಾಕಿ, ಮತ್ತು 1 ಚಮಚ ಕಾಳುಮೆಣಸಿನ ಪೌಡ್ರನ್ನ ಹಾಕಿ ಇದನ್ನೇ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಆದರೆ ನಮಗೆ ಆಯುಷ್ ಕ್ವಾತ್ ರೆಡಿ ಆದ ಹಾಗೆ. ಇದನ್ನು ನೀವೊಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಮುಚ್ಚಿಡಿ. ಇದಕ್ಕೆ ಗಾಳಿ ಹೋದರೆ ನಿಮಗೆ ಮತ್ತೆ ಬೇಗ ಹಾಳಾಗತ್ತೆ. ಈ ಪೌಡ್ರನ್ನ ಅಂದಾಜು 150 ml ಬಿಸಿ ನೀರಿಗೆ ನಾವು 50 ಗ್ರಾಮ್ನಷ್ಟು ಪೌಡ್ರನ್ನ ಹಾಕಬೇಕು. ನಿಮಗೆ ಒಂದು 50 ಗ್ರಾಮ್ ಪೌಡ್ರ್ ಅಂದಾಜು ಸಿಗಲಿಲ್ಲ ಅಂದರೆ ನೀವೊಂದು ಸ್ಪೂನಲ್ಲಿ ಹಾಕಿ, ಒಂದು ಸ್ಪೂನು ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದು ವೇಳೆ ನಿಮಗೆ ಸ್ವೀಟನ್ನು ಬೇಕು ಅಂತಂದರೆ ಜೇನುತುಪ್ಪ ನೀವು ಹಾಕ್ಬೋದು. ನಾನು ಈಗ ಮಾಡೋದಕ್ಕೆ ಯಾವುದೇ ಜೇನುತುಪ್ಪ ಅಥವಾ ಬೆಲ್ಲ ಹಾಕ್ತಾಯಿಲ್ಲ, ನಿಮ್ಗೆ ಬೇಕಾದರೆ ನೀವು ಹಾಕ್ಬೋದು. ಇದೇ ರೀತಿ ದಿನಕ್ಕೆ ಎರಡು ಬಾರಿ ಕುಡಿಯೋದು ತುಂಬ ಒಳ್ಳೆಯದು. ಇದು ಆಯುಷ್ ಸಚಿವಾಲಯ ಸಜೆಷನ್ ಮಾಡಿರುವಂಥದ್ದು. ಯಾರಿಗಾದ್ರೂ ಕೊರೋನಾ ಇದೆ ಅಂತಂದರೆ ಅವ್ರು ಇದನ್ನು 30 ದಿನ ಕೋರ್ಸ್ ಮಾಡಬೇಕಾಗತ್ತಂತ ಭಾರತ ಸರ್ಕಾರದ ಆಯುಷ್ ಸಚಿವಾಲಯನೇ ಇದನ್ನು ಅಂಗೀಕರಿಸಿರುವಂಥದ್ದು. ಈಗ ನಾವು ಏನು ತೋರಿಸಿದೀವೋ ಇದೇ ಪೌಡ್ರನ್ನ ನೀವು ಮೆಡಿಕಲ್ ಸ್ಟೋರಲ್ಲಿ ತಗೋಬೇಕಂತಂದರೆ ತುಂಬ ದುಡ್ಡು ಕೊಡಬೇಕಾಗತ್ತೆ. ಅದೇ ಔಷಧಿನ ಮನೆಯಲ್ಲಿ ತಯಾರು ಮಾಡಬಹುದು. ನೋಡಿ, ಇದು ಬಿಸಿ ನೀರಿನ ಜೊತೆ ಚೆನ್ನಾಗಿ ಮಿಕ್ಸ್ ಆಗಿದೆ. ಸ್ನೇಹಿತರೆ, ನೋಡಿದ್ರಲ್ಲ, ಇದಿಷ್ಟು ಆಯುಷ್ ಕ್ವಾತ್ ಮಾಡುವಂತಹ ಪ್ರೊಸೀಜರ್. ನೀವು ಮನೆಯಲ್ಲಿ ಮಾಡಿ ಇಟ್ಕೊಳ್ಳಿ. ಈ ವಿಡಿಯೋ ಸಹ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ನೀವು ಕಮೆಂಟ್ಸಲ್ಲಿ ನಂಗೆ ತಿಳಿಸಿ ನಿಮಗೆ ಯಾವುದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಥವಾ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಪ್ರತಿಯೊಂದು ನಾನು ಇದರಲ್ಲಿ ಕಮೆಂಟ್ಸಲ್ಲಿ ಹಾಕಿ ಪ್ರತಿಯೊಂದು ಕಮೆಂಟಿಗೆ ನಾನು ಆನ್ಸರ್ ಮಾಡ್ತೀನಿ. ನಾನು ಇವತ್ತು ತನಕ ನನಗೆ ತುಂಬ ಕಮೆಂಟ್ ಬರ್ತಾಯಿದೆ, ಪ್ರತಿಯೊಂದು ಕಮೆಂಟಿಗೆ ನಾನು ಆನ್ಸರ್ ಮಾಡ್ತಾಯಿದ್ದೀನಿ. ನೀವು ಸಹ ಕಮೆಂಟ್ ಹಾಕಿ, ಖಂಡಿತವಾಗ್ಲೂ ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ಅಥವಾ ಬೇರೆ ಯಾವುದಾದ್ರೂ ನಿಮಗೆ ಔಷಧಿ ಬಗ್ಗೆ ಇನ್ನೂ ತಿಳ್ಕೊಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ, ಅದನ್ನು ಸಹ ನಿಮ್ಗೆ ನಾನು ತಿಳಿಸ್ಕೊಡ್ತೀನಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.